ಹಾಯ್, ಎಲ್ಲರಿಗೂ ನಮಸ್ಕಾರ. Nagalamadike ANAND YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೆಹಿಕಲ್ಸ್ ಯಾವಾದರೂ ಬಂದರೆ ನಮ್ಮೊಂದು ಚಾನಲ್ಗೆ ಕಳಿಸ್ಕೊಡಿ. ಇದು ಮಹೇಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಸೇಲ್ಗಿದೆ. ಯಾರಾದರೂ ತೊಗೊಳ್ಳೋರಿದ್ರೆ ನೋಡಿ, ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಮಾಡಲ್ ಬಂದುಬಿಟ್ಟು ಇದು 2012, 2012ರ ಮಾಡಲ್ಲು. 2012ರ ಮಾಡಲ್ದಿದ್ದು ಬೊಲೆರೋ ಪಿಕಪ್ಪು, DI engine ಅಂತೆ. 83,000 ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ ಸರ್ ಅಂತ ಕಳಿಸಿದ್ದಾರೆ ಇವರು. ಮತ್ತು ಇನ್ಸೂರೆನ್ಸ್ ಕೂಡ ಫ್ರೆಶ್ ಅಂತ ಕಳಿಸ್ಕೊಟ್ಟಿದ್ದಾರೆ. BS3 ಇದು. FC insurance fresh, ನಾಲ್ಕು ಟೈರ್ ಕೂಡ ಚೆನ್ನಾಗಿದ್ದಾವೆ ಅಂತ ಕಳಿಸಿದ್ದಾರೆ. ಐದನೇ ಟೈರ್ ಕೂಡ ಇದೆ ಸರ್. ಜಾಕ್ ಇದೆ, ವೀಲ್ ಇದೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆಯಂತೆ ಇದರಲ್ಲಿ ಒಳಗಡೆ. ಹೊಸ ಸೀಟ್ ಅಂತೆ. ಯಾರಾದರೂ ತೊಗೊಳ್ಳೋರಿದ್ದರೆ ಕಾಲ್ ಮಾಡೋಕ್ಕೆ ಹೇಳಿ ಸರ್. ಶಿವಮೊಗ್ಗ ಸಿಟಿಯಲ್ಲಿರುತ್ತೆ ಗಾಡಿ ಅಂತ ಹೇಳ್ತಾ ಇದ್ದಾರೆ. ಪ್ರೈಸ್ ಅವ್ರು ಕಳಿಸಿಲ್ಲ. ದಯವಿಟ್ಟು ಅವ್ರ ಹತ್ರ ಕೇಳ್ತೀನಿ, ಕೇಳಿ ಮೆಸೇಜ್ ಮಾಡ್ತೀನಿ. ಮತ್ತು ನೀವು ಕೂಡ ಒಂದ್ಸಲ ಕಾಲ್ ಮಾಡಿ ಮಾತಾಡಿ ಅವ್ರ ಹತ್ರ. ಎಷ್ಟು ಕೊಡ್ಬೋದು ಏನು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 12ರ ಮಾಡಲ್ಲು ವೆಹಿಕಲ್ಗೆ ಎಷ್ಟು ಕೊಡ್ಬೋದು ಏನು ಅಂತ ಕಮೆಂಟ್ ಮಾಡಿ.